ನಮಸ್ಕಾರ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ. ಅಮ್ಮ ಏನ್ರಿ ಲಾಗ್ ಮಾಡಾಕತ್ತೀರ, ನೀವ ಕಾಣವಲ್ರಿ ಅಂದರೂ ಚಿಂತಿಲ್ಲ. ನೋಡ್ರಿ, ನಮ್ಮ ಆಯಿ ಚಪಾತಿ ತಿನ್ನಾಕತ್ತಾಳ. ಚಪಾತಿಯಿಂದ ಒಂದು ದೊಡ್ಡ ಕತಿನ ಐತಿಯಪ್ಪ, ಎಲ್ಲರಿಗೂ ಹೇಳ್ತೀನಿ. ಯಾರ್ಯಾರ ಮನ್ಯಾಗ ಸುಸ್ತ್ಯಾರು ಚಪಾತಿ ಮಾಡೋದಿಲ್ಲ, ರೊಟ್ಟಿ ಮಾಡೋದಿಲ್ಲ, ಆಮೇಲೆ ಅವ್ರಿಗೆ ಅಡಿಗೆ ಬರೋದಿಲ್ಲ, ಎಲ್ಲರೂ ಇದನ್ನೊಂದು ಕಿವಿ ಕೊಟ್ಟು ಕೇಳ್ರಿ. ಮೊದಲ ನಮ್ಮ ಅಮ್ಮನಿಂದ ಶುಕ್ರವಾರ ಐತಿ ಇವತ್ತು, ಅಮ್ಮನ ಅಲಂಕಾರ ಆಗೈತಿ, ಅಮ್ಮನಿಂದ ಪೂಜಿದು. ಇನ್ನೊಂದು ಹೇಳ್ಬೇಕಂದ್ರೆ, ಅಮ್ಮ ಎರಡು ಜಾಗ ಯಾಕ್ರಿ ನಿಮ್ಮ ಮನ್ಯಾಗ, ಎರಡು ಯಾಕ್ರಿ ಅಂತಿದ್ರ ನೋಡ್ರಿ, ಎಲ್ಲ ಹಿರಿಯರ ಮುಗ್ಗೇಡಾಗನ ಮಕ್ಕಳು ಮೊಮ್ಮಕ್ಕಳಿಗೆ ದೇವ್ರು ಹಿಡ್ಕೊತಾವು, ದೇವ್ರು ಕಾಡ್ತಾವು, ದೇವ್ರು ಬೇಡ್ತಾವು. ಯಾವ ದೇವರು ಬೇಡೋದಿಲ್ಲ, ಕಾಡೋದಿಲ್ಲ, ಆದ್ರೆ ಅವ್ರ ಆತ್ಮ ಹಿರಿಯರ್ದು ಪ್ರೀತಿ ಅಮ್ಮನ ಮ್ಯಾಗ ಇರ್ತೈತಿ. ಈ ಮನೆ ಇದು ದೊಡ್ಡ ಮನಿದ ನಮ್ಮ ದೊಡ್ಡ ಮನೆ ದೇವ್ರು ಇದು. ಯಾಕಂದ್ರೆ ನಮ್ಮ ಅಕ್ಕಾರ ಎಲ್ಲ ಪ್ರೀತಿಲೇ ಪೂಜೆ ಮಾಡಾರ, ಆದ್ರೆ ವರ್ಣನೆ ಮಾಡುವಷ್ಟು ಅವ್ರ ಶಕ್ತಿ ಇರಲಿಲ್ಲ. ಯಾಕಂದ್ರೆ ಅವ್ರು ಭಾಳ ಸೂಕ್ಷ್ಮಿ, ನಿಮ್ಮ ಅಂಬಕ್ಕ ಭಾಳ ಗಟ್ಟಿ. ಅದೆಲ್ಲ ತಡ್ಕೊಳ್ಳೋಂಥ ಶಕ್ತಿ ಇದ್ದಿದ್ದಕ್ಕೆ ನಮ್ಗೆ ಈ ದೊಡ್ಡ ಜಗದ ರೂಪ್ನ್ಯಾಗ ನಮ್ಮಮ್ಮ ನಮ್ಮ ಮನೆಗೆ ಬಂದ್ಲ. ನಾಳೆ ದೌಂದು ಹುಣ್ಣಿಗೆ ಅಮ್ಮ ದೊಡ್ಡ ಮನೆಗೆ ಹೋಗ್ಕಾಳ. ನನ್ನ ಮಕ್ಳು ಸೊಸ್ತ್ಯಾರ ಏನಂತಾರೆ, ಹೆಣ್ಣು ಮಗಳು ಕಳಿಸಿದಷ್ಟ ನಮ್ಗೆ ಕಷ್ಟ ಆಗತ್ತೆ. ಯಾಕಂದ್ರೆ 2 ವರ್ಷ ಬಂದು ನಮ್ಮ ಮನೆಯೆಲ್ಲ ನನ್ನ ಮಕ್ಳಿಗೆ ಏನು ಬೇಕು ಏನು ಇರಲಿಲ್ಲ ಅಂತ ಯಾ ಅತ್ತೆ ಮಾವ ಆಗಲಿ ಹಿರಿಯರಾಗಲಿ ಮಂದಿ ಬಳಗ ಆಗಲಿ ನಮ್ದು ಯಾರೂ ಕೇಳಲಿಲ್ಲ. ಹಂಗೆ ಕೇಳಲಿಲ್ಲ ಅಂತ ನಮ್ಮ ಮಂದಿ ಮ್ಯಾಗ ಯಾರಿಗೂ ಸಿಟ್ಟಾಗೋದಿಲ್ಲ, ಯಾಕೆ ಟೈಮ ಹಂಗಿರ್ತೈತಿ. ತಾಯಿ ಅನುಗ್ರಹದಿಂದ ಬಂದು ನನ್ನ ಮಕ್ಕಳಿಗೆಲ್ಲ ಸುಖ ಮಾಡಿಲ್ಲ. ಹೆಡ್ಲಿಗೆ ರೂಪ್ನ್ಯಾಗ ಬಂದ ಈಕೆ ಅಮ್ಮ ಅರುಣನ ಮದುವೆಯಾಗ ಚರ್ಗಿ ರೂಪ್ನ್ಯಾಗ ಬಂದ್ಲ. ಇದೊಂದು ಚಪಾತಿಲಿಂದನ ಸ್ಟಾರ್ಟ್ ಆತ. ನಾನು ಸೊಸಿದ ಅದನ್ನು ಹೇಳ್ತೀನಿ, ಯಾಕಂದ್ರೆ ನನ್ನ ಮನಸ್ಸಿನಾಗಿಂದ ಹೇಳ್ಬೇಕು ಅನ್ನೋದಿತ್ತು. ಆ ಮನೆಗೆ ಈಗ ಏನಂತಾಳ, 2 ವರ್ಷ ಜಾತ್ರೆಗೆ ಎಲ್ಲ ಮಂದಿನ ಕರೆಸಿದೀನಿ ರೀ, ಚಂದ ಮಾಡಲಿ ನಮ್ಮ ಊರು ಮಂದಿಗೆಲ್ಲ ಒಕ್ಕಟ್ಟ ಎಲ್ಲಾರನ್ನೂ ಪಡ್ಕೊಂಡ್ಲ. ಅವ್ರಿಗೆ ಯಾರು ತನಗೆ ಯಾರು ಬೇಕಾಗಿತ್ತು ಎಲ್ಲಾರನ್ನೂ ಕರ್ಕೊಂಡ್ಲ. ಈಗ ಹೇಳ್ತಾಳ, 3 ವರ್ಷಕ್ಕೆ ಮುಕ್ತಾಯ ಮಾಡ್ತೀನಮ್ಮ, ಅವ್ರನ್ನ ಜೋಗಾಪ್ಕೊಳ್ಳೋದು ಕರ್ಕೊಂಬರೋದ, ನಮ್ಮೂರ ಕೊಕಟ್ನೂರು ಪೂಜಾರನ್ನ ಕರ್ಕೊಂಬರೋದ, ಮಂಗಳ ಮುಖ್ಯರನ್ನ ಕರ್ಕೊಂಬರೋದ ಅಂದಿದ್ನಿ. ಈಗ ಹೇಳ್ತಾಳ, ನನ್ನ ದೊಡ್ಡ ಮನೆಗೆ ಕರೆಸ್ಬೇಕಾರು ಅವ್ರು ಬರಬೇಕು, ಅವ್ರು ಬಂದ ನನಗೆ ಕಳಿಸಿ ಹೋಗಲಿ, ಮುಂದಿನ ವರ್ಷ ನನ್ನ ಜಾತ್ರೆ ಹೆಂಗೆ ಮಾಡ್ಕೋತೀನಿ ನೋಡು ಅಂಥೇಳಿ ನನ್ನ ಸ್ವಪ್ನದಾಗ ಹೇಳ್ತಾಳೆ. ಅದಕ್ಕೆ ನಮ್ಮ ಅಕ್ಕ ಅಂದ್ಲ, ನನಗಟ್ ಹೇಳತ್ ಹೇಳಿ ಹೇಳ್ಯಾಳ. ಇವತ್ತ ಬಿಡ್ಕೊಂಡಿನಿ ನಮ್ಮ ಅಕ್ಕಗಟ್ ಕನಸ್ನ್ಯಾಗ ಹೋಗಿ ನನಗೆ ಹೇಳ್ದಂಗೆ ಆಕಿಗೂ ಹೇಳವ್ವ, ಅವ್ರ ಮನಸ್ಸಿನಾಗೂ ಬಾ, ಅವ್ರ ಮನೇನೂ ಎಲ್ಲ ಒಳ್ಳೇದು ಮಾಡ ನಮ್ಮ ಅಮರ ಕೋಟ್ಯಾಧೀಶ್ವರ. ಅವ್ರಿಗೆ ಏನು ಮಾಡಾಕತ್ತೈತಿ ಅನ್ನೋದು ಗೊತ್ತಾಗಲಿಲ್ಲ, ಎಲ್ಲರಿಗೂ ಸಮೃದ್ಧಿ ಮಾಡ. ಸಾವು ಅನ್ನೋದು ಎಲ್ಲರಿಗೂ ಒಮ್ಮೆ ಬರೋದು, ಆದ್ರೆ ನಮ್ಮ ಮಾವುಗಳು ಸತ್ತಿಲ್ಲ, ಅವ್ರು ಇದ್ದೂ ವಿಜೃಂಭಣೆಯಾಗೇ ಅದಾರ. ಮಕ್ಕಳ ಮದುವೆಯಾಗ ಅವ್ರು ಸಂತೋಷ ಪಡ್ತಾರೆ. ಇದು ಅಮ್ಮಂದು ಹೇಳಬೇಕಾಗಿತ್ತು. ಇದನ್ನು ಇವತ್ತು ಬೆಳಗ್ಗೆ ಶುಕ್ರವಾರ ಅಮ್ಮನ 4 ಗಂಟೆಗೆ ಬಂದ ನಮಗೆಲ್ಲ ಎಲ್ಲ ಮನ್ಯಾಗ ಬಂದ ನಮ್ಗೆ ತಿಳಿಸ್ಕೊಟ್ಟಂಗೆ ಮಾಡ್ತಾಳೆ. ಯಾಕಂದ್ರೆ ನಿಮ್ಮ ಮುಂದೆ ನಾನು ಬೆಳೆದ ಮಗಳ. ನಿಮ್ಮ ಮುಂದೆ ನಾನು ಇದನ್ನು ನಾನು ವಿಡಿಯೋ ಮಾಡೋ ನೋಡೋರು ನನ್ನ ಹಿರಿ ಮನುಷ್ಯರಾಗಲಿ, ಅಭಿಮಾನಿ ಮಕ್ಕಳಾಗಲಿ, ಚಂದ್ರಿ ಜನತೆ, ಐಗಳಿ ಮಂದಿ, ಇಡೀ ಜಗತ್ತಿನ ಮಂದಿಗೆ ಹೇಳ್ತೀನಿ, ನಿಮ್ಮ ಮುಂದೆ ನಾ ಟಿಕ್ ಟಾಕ್ ರೂಪ್ನ್ಯಾಗಾಗಿ ನಾ ಬಂದಾಕಿ. ಇದು ನನಗೆ ವಿಡಿಯೋ ಕಮೆಂಟ ಲೈಕ ನಮಗೇನೂ ಗೊತ್ತಿರಲಿಲ್ಲ. ನನ್ನ ತಾಯಿ ವಿಡಿಯೋ ರೂಪ್ನ್ಯಾಗ ನಮ್ಮನ್ನೆಲ್ಲ ಬೆಳಕಿಗೆ ತಂದ್ಲ ನೋಡ್ರಿ. ವರ್ಷ ತುಂಬಿಡ್ದ ನಮ್ಮಮ್ಮ ಹಿಂಗೆ ನಿಟ್ಲ ಹೊಚ್ಕೊಂಡ್ಲ. ನೋಡಿರಿ, ಜೋಳ ಕಾಳು ಮನ್ಯಾಗ ನಿಟ್ಲ ಎಲ್ಲ ಸುಖ ಸಮೃದ್ಧಿ ಇರ್ಬೇಕಾರೆ ಅದು ತಾಯಿ ಅನುಗ್ರಹ ಬೇಕು. ಇಷ್ಟೆಲ್ಲ ಹೇಳ್ತೀರಮ್ಮ, ನಿಮ್ಮ ದೊಡ್ಡ ಮಗಗೆ ಯಾಕೆ ಮಕ್ಳು ಆಗವಲ್ರಿ ಅಂತೀರಿ. ಎಲ್ಲ ಕೊಟ್ರು ಒಂದು ಕೊರತೆ ಇಡ್ತಾಳಂತ, ಇಲ್ಲಾಂದ್ರೆ ನಾವೇ ದೇವ್ರಾಗಿಬಿಡ್ತೀವಿ. ನನ್ನ ಮಗಗೆ ಅವಳಿ ಜವಳಿ ಹೆಣ್ಮಕ್ಳು ಕೊಡ್ತೀನಂತೆ ಮಾತು ಕೊಟ್ಟಾಳ, ಅದೇ ಅಂದು ಕೊಡ್ತಾಳೆ, ಅಲ್ಲಿವರೆಗೂ ನಾವು ಕಾಯ್ತೀವಿ. ಇದು ಅಮ್ಮನ ಮನಸ್ಸಿನಾಗ ಹೇಳೋದಿತ್ತು. ಚಪಾತಿ ಅಂದ ತಕ್ಷಣ ನನ್ನ ಸೊಸೆ ನಿಂತು ನಿಂತು ತೆಗೆದ ಬಿಟ್ಲು.
ಚಪಾತಿನ ಆದ್ರೆ ನಾನು ಇಲ್ಲಿ ನೋಡ್ರಿ ಇಲ್ಲಿ.
ನೋಡ್ರಿ, ಸ್ನೇಹ ಇವತ್ತಿಗೆ ಬಂದ ಎಷ್ಟು ವರ್ಷ ಆತೇವ?
5 ವರ್ಷ ಆತು, 5 ವರ್ಷ.
5 ವರ್ಷದಾಗ ಫಸ್ಟ್ ಮನಸ್ಸಿಲೆ ತಗಡ ಮ್ಯಾಗ ಚಪಾತಿ ಮಾಡಿದ್ದ ಇದ ಫಸ್ಟ್, ಹೌದಿಲ್ಲ ಮಮ್ಮಿ?
ಹಾಂ ರೀ.
ಆಕಿಗೆ ಚಪಾತಿ ಬರ್ತಿದ್ದಿಲ್ಲ. ಆಮ್ಯಾಗ ಅನ್ನ ಸಾರ ಮ್ಯಾಗಿ ಇದು ಇಂಥದ್ದೆಲ್ಲ ಮಾಡ್ತಾಳಲ್ರಿ, ಇಂಥವೆಲ್ಲ ಮಾಡ್ತಿದ್ಲ. ದೊಡ್ಡ ಸೊಸೆ ಬಂದ 10 ವರ್ಷ ಆತ. ಆಕಿ ಬರೀ ಕೈ ಸುಟ್ಕೋತಿದ್ಲು, ಆಕಿಗೂ ಚಪಾತಿ ಬರ್ತಿರಲಿಲ್ಲ. ನನ್ನ ಸೊಸ್ತ್ಯಾರ ನಾ ಚಪಾತಿ ಬರೋದಿಲ್ಲ, ರೊಟ್ಟಿ ಬರೋದಿಲ್ಲ ಅಂತ ನಾ ಹೇಳ್ಕೊತ ಅಡ್ಡಾಡಿದ್ರೆ ನನ್ನ ಮಾತು ಯಾರೂ ಕೇಳ್ತಿದ್ದಿಲ್ಲ. ಯಾಕೆ ಇವ್ರು ನಾವೇ ಇಷ್ಟಪಟ್ಟ ನಾವೇ ಪ್ರೀತಿ ಮಾಡಿ ಅವ್ವ ಮಗ ಅರ್ಧ ಪ್ರೀತಿ ಮಾಡೀವಿ ಏನ್ರಿ. ನಾ ಇವ್ರಕಿನ ನನ್ನ ಮಕ್ಳಕ್ಕಿನ್ನ ನಾ ಅರ್ಧ ಇವ್ರನ್ನ ಪ್ರೀತಿ ಮಾಡಿ. ಪ್ರೀತಿ ಅಂದ್ರೆ ಎಲ್ಲರಿಗೂ ಅನ್ವಸ್ತೈತೆ, ಅದು ಬರೀ ಅವ್ರದ್ದಷ್ಟ ಪ್ರೀತಿ ಅಲ್ಲ. ಅದಕ್ಕೆ ಹೇಳ್ತೀನಿ, ಯಾರ ಮನ್ಯಾಗ ಕೆಲಸ ಮಾಡೋದಿಲ್ಲ, ಯಾವ ಸೊಸ್ತ್ಯಾರ ಮ್ಯಾಗೂ ಬೇಜಾರಾಗಬೇಡ್ರಿ, ಯಾರ ಮ್ಯಾಗೂ ಸಿಟ್ಟಾಗಬೇಡ್ರಿ. ನಮ್ಗೆ ಎಷ್ಟು ದೇವ್ರ ನಮ್ಗೆ ಎಷ್ಟು ನಮ್ಮ ಪ್ರಾರಬ್ಧ ಹೋಗುತ್ತಾನ, ನಮ್ಗೆ ಎಷ್ಟು ಕಷ್ಟ ಕೊಡ್ತಾನಂದ್ರೆ ನನಗೆ ಗೊತ್ತಾಗೋದಿಲ್ಲ. ಮಂದಿ ಎಲ್ಲ ಹೇಳ್ತಾರಮ್ಮ, ದೇವ್ರನ್ನ ಹೊಲಿಸ್ಕೊಳ್ಳೋದು ಹೆಂಗೆ ರೀ ಅಮ್ಮ, ದೇವ್ರನ್ನ ಹೆಂಗೆ ಹೊಲಿಸ್ಕೊತೀರಿ ನೀವು ಅಂತಾರೆ. ಮನ್ಷ್ಯಾಗ ನೋಡ್ರಿ ಹೇಳ್ತೀನಿವ, ನಮ್ಮ ಮಗನ ರೂಪ್ನ್ಯಾಗ ತಾಯಿ ಮಕ್ಳಿಗೆ ಹೇಳ್ತಾಳಂತ, ಯಪ್ಪ ಮಗ ದೇವ್ರ ಸ್ವರೂಪನ ಅಂತ ಹೇಳ್ತಾರೆ. ಇವು ಮಕ್ಕಳೆಲ್ಲ ಕೂತಾವಲ್ರಿ, ಇವು ದೇವ್ರ ಸ್ವರೂಪನ, ಇವ್ರು ಏನು ಆಕ್ಕಾರ ಅನ್ನೋದು ನಿಮ್ಗೇನು ಗೊತ್ತೈತಿ? ಆಯಿ ಹೇಳವ್ವ ಇಲ್ಲಿ, ನೀ ಏನು ಅಕ್ಕಿವ? ನಾನು ನನ್ನ ಮೊಮ್ಮಗಂದ ಗಟ್ಟಿತನ ಇರೋದು ನೋಡಿ ಏನು ಅಕ್ಕಿ ಹೇಳಿಲ್ಲ ತಾತಾರಿಗೆ ಹೇಳಿ. ಇನ್ನು 10 ವರ್ಷ ನನ್ನ ಮೊಮ್ಮಗಳ ಕೈಗೆ ಬರ್ತಾಳೆ. ಈಕಿನ ಶಾರ್ಪ್ ಅದಾಳ್ರಿ, ಆಕಿನ ವಕೀಲ್ ಓದಿಸ್ಬೇಕು, ಆಕಿನ ಗಂಗಾ ವಕೀಲ್ ಮಾಡ್ಬೇಕು. ಮೊಮ್ಮಕ್ಕಳದ ಮಕ್ಕಳಾಗಲಿ, ನಾವಂತೂ ಹುಟ್ಟಿದ ಮನ್ಯಾಗ ಏನೂ ಸುಖ ಕಾಣಲಿಲ್ಲ, ಯಾರ ಪ್ರೀತಿನೂ ಕಾಣಲಿಲ್ಲ. ನಮ್ಗೆ ಎಲ್ಲಿ ಮಾಡಿಕೊಡ್ತಾರೋ ಅದ ನಮ್ದು ಅದ ಲೋಕನ ಅಂಥೇಳಿ ನಾವು ಜೀವನ ಮಾಡಿದೀವಿ. ಇವತ್ತೆಲ್ಲ ಇಷ್ಟು ಯಾಕೆ ಹೇಳ್ಬೇಕಂದ್ರೆ ನನ್ನ ಮನಸ್ಸಿಗೆ ಭಾಳ ಬೇಜಾರ, ಭಾಳ ಅಳು, ಭಾಳ ದುಃಖ. ಯಾಕಂದ್ರೆ ಏನೇನು ಆಗಾಕತ್ತೈತಿ ನನಗೆ ಗೊತ್ತು. ಅದೆಲ್ಲ ನೀವು ಹೇಳಿದ್ರೆ ಏನು ಅನ್ಸುತ್ತೆ? ಅಮ್ಮ ನಮಗೇನು ಗೊತ್ತಾಗತ್ತೆ ರೀ ಅಂತ ಹೇಳೋ ಮಕ್ಳು ಕಮೆಂಟ್ ಹಾಕೋ ಮಕ್ಕಳು ಭಾಳ ಅದಾರ. ಐರಿ ಡ್ಯಾನ್ಸ್ ಮಾಡ್ತೀರಿ. ಅದಕ್ಕೆ ಈಕಿನ ಗಂಗಾ ವಕೀಲ್ ಮಾಡುವಂಥ ಯೋಗ ಬರಲಿ, ಈಕಿನ ವಕೀಲ್ನ ಮಾಡ್ಬೇಕು. ಅಷ್ಟು ಶಾರ್ಪ್ ಅದಾಳ, ಬುದ್ಧಿವಂತಿ ಅದಾಳ. ನಾನು ಇಷ್ಟೆಲ್ಲ ಸಂಸಾರ ಮಾಡಿದ್ರೆ, ಇಷ್ಟೆಲ್ಲ ಬಾಳೆ ಮಾಡಿದ್ರೆ ನನಗೆ ಯಾರೂ ಬುದ್ಧಿವಂತಿ ಅಂತಿದ್ದಿಲ್ಲ. ಬೆರಿಕಿ ಭಾಳ ಅದಾಳ ಆಕಿ, ಬೆರಿಕಿ ಭಾಳ ಅದಾಳ ಅಂತ್ರಿ. ಬೆರಿಕಿನ ಬೇರೆ, ಬುದ್ಧಿವಂತ ಬೇರೆ, ಗಟ್ಟಿತನನ ಬೇರೆ. ಅದನ್ನೆಲ್ಲ ನಾವು ಮನ್ಯಾನವ್ರು ಕಂಡು ಹಿಡಿಬೇಕು. ಹೊರಗಿನ ಜನ್ರಿಗೆ ಗೊತ್ತಾಗೋದಿಲ್ಲ. ಹೊರಗಿನ ಜನ್ರು ಏನಂತಿರ್ತಾರೆ, ಕಾಗಿ ತನ್ನ ಮಕ್ಳಿಗೆ ಕೂಗಲಿ ಅಂತೇಳಿ ಅಂತಿರ್ತಾರೆ. ಆದ್ರೆ ನಮ್ಮ ತಾಯಿ ತಂದೆ ನಮ್ಮ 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 ಬಾಂಧವ್ಯನ ನಾವೇ ಬೆಳೆಸ್ಕೋಬೇಕಿಲ್ಲಿ. ಇಲ್ಲಿ ಯಾರೂ ಬಂದು ಬೆಳೆಸ್ರಿ, ನಮ್ಮನ್ನು ಒಳ್ಳೆಯವ್ರು ಅನ್ರಿ, ನಮ್ಮನ್ನ ಉದ್ಧಾರ ಮಾಡಿರಿ ಹಂಗಂತೇಳಿ ಜನ್ರಿಗೆ ಏನೂ ನಾವು ಕೆಟ್ಟದ್ದು ಅನ್ನಂಗಿಲ್ಲ. ಯಾಕಂದ್ರೆ ಈಗ ಟೈಮ್ ಹಂಗಿರ್ತೈತಿ. ನಾವು ಬಿದ್ದಾಗ ಅದಂತಾರಲ್ರಿ, ತೆಗ್ಗಿಗೆ ಬಿದ್ದಾಗ ಆಳಿಗೆ ಒಂದು ಕಲ್ಲು. ಯಾಕೆ ಅದು ಯಾವ್ದು ರೂಢಿ ಐತಲ್ಲ, ಎಲ್ಲ ಹಂಗೆ ಐತ್ರಿ, ಎಲ್ಲ ಹಂಗೆ ಆಗೋದದ. ಅದಕ್ಕೆ ನಿಮಗೆಲ್ಲ ನೊಂದ ಮನ್ಸುಗಳಿಗೆ ಹೇಳ್ತೀನಿ, ಸ್ವಸ್ಥರ ಅಡುಗೆ ಮಾಡಲಿಲ್ಲ ಅಂದವ್ರಿಗೆ ಹೇಳ್ತೀನಿ. ಹಾಂ, ಅದಕ್ಕೆ ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ನಿಮ್ಮ ಮಕ್ಳಿಗೆ ನೋಡ್ರಿ, ನನ್ನ ಸೊಸೆ ಹೆಂಗೆ ಮಾಡ್ಯಾಳ, ಹೆಂಗಾಗ್ಯಾವ ಮಮ್ಮಿ ಚಪಾತಿ ಸೂಪರ್. ನಿಮ್ಮ ಅಪ್ಪ ಕೊಟ್ಟು ಕಳ್ಸೋನ್ ಜಮ್ಕಂಡಿಗೆ. ಹಾಂ, ಐಗಳಿಗೆ ನಾಲ್ಕು ತೊಗೊಂಡಾಕಿ ಅಕ್ಕಿ ನೋಡ್ರಿ. ಇನ್ನೊಂದು ಹೇಳ್ತೀನಿ, ಒಬ್ಬಾಕಿನ ಸರಸ್ವತಿ ಒಬ್ಬಾಕಿನ ಲಕ್ಷ್ಮಿ ಅನ್ಬೇಕಾರ ಬರೀ ಬಾಯಿಲಿ ಅನ್ನೋದಲ್ಲ. ಅವ್ರು ಏನೋ ತಪ್ಪು ಮಾಡಿದರು, ಅವ್ರು ಏನೋ ಚೆಲ್ಲಿದ್ರು, ಓಡಿಸಿದ್ರು, ಬೈತೀನಿ ನಾ, ಬೇಯಂಗಿಲ್ಲ ಅನ್ನಂಗಿಲ್ಲ. ಅವ್ರಿಗೆ ಮತ್ತೆ ಮನಸ್ಸನ್ನು ಪರಿವರ್ತನೆ ಮಾಡ್ತೀನಿ. ಬುದ್ಧಿ ಹಂಗೆ ಬರೋದಿಲ್ಲ. ನಾ ಏನು ನೋಡ್ರಿ ಇನ್ನೊಂದು ಹೇಳ್ತೀನಿ, ಎಲ್ಲ ಮಗ ನಿಂಬೆ ಅನ್ನ ಚೀಟಿ ಚಿಪಾಟಿ ದೇವ್ರ ನಾವು ಗದ್ದಿಗೆ ಅಂತಾರೆ, ಅದು ಯಾವುದೂ ಅಮ್ಮ ಬಯಸೋದಿಲ್ಲ. ಮನಸ್ಸು ಪರಿವರ್ತನೆ ಆಗ್ಬೇಕ್ರಿ ಮೊದಲು. ಮನಸ್ಸು ಪರಿವರ್ತನೆ ಆತಂದ್ರೆ, ಮನೆ ಪರಿವರ್ತನೆ ಆತಂದ್ರೆ ನಮ್ಮ ಕೆಲಸಗಳು ಪರಿವರ್ತನೆ ಆಕ್ಕವು. ನನಗೆ ಎಷ್ಟೋ ಮಂದಿ ಹೇಳ್ತಾರಮ್ಮ, ನೀವು ಇಂಥ ದೇವ್ರು ಇಟ್ಕೊಂಡಿರಿ, ಇಷ್ಟು ಜಡಿ ಹೊಡೆದಾವು, ನೀವು ಗದಿಗೆ ಹಾಕ್ರಿ ಅಂತಾರೆ. ನನಗೆ ಅಮ್ಮ ಮಾತು ಕೊಟ್ಟಾಳ, 11 ವರ್ಷ ತನಕ ಯಾರಿಗೂ ನಾ ದೇವ್ರ ಹೇಳಂಗಿಲ್ಲ. ಯಾರು ನಮ್ಮ ಮನೆಗೆ ಬಂದಿರ್ತಾರೆ, ಆಕಿ ಮುಂದಿಂದ ಒಂದು ಹುಲ್ಲು ಕಡ್ಡಿ ಕೊಟ್ಟು ಕಳ್ಸಿದ್ರು ಕೆಲಸ ಸಕ್ಸಸ್ ಆಕೈತಿ. ಎಲ್ಲರೂ ಬರ್ತಾರೆ, ಉಡಿ ತುಂಬ್ತಾರೆ, ಕಾಯಿ ಹೊಡಿತಾರೆ. ನಾ ಯಾರ ಮನೆಗೆ ಹೋಗ್ತೀನಿ. ನಾನು ಇನ್ನೊಂದು ಹೇಳಬೇಕಾಗಿತ್ತು ಸ್ನೇಹ, ಭಾಳತನ ಮಾತಾಡ್ರೆ ನಡಿತೈತ್ಲ? ನಡಿತೈತಿ, ನಾ ಕಾಣೋದಿಲ್ಲ ಅವರಿಗೆ, ಇರಲಿ. ಇನ್ನೊಂದು ಹೇಳ್ಬೇಕು, ನಾನು ಒಂದು 10 ಮದುವೆ ಮಾಡ್ಸೀನಿ ರೀ ನನ್ನ ಇದ್ರಲ್ಲೇ. ಫಸ್ಟ್ನೇ ಮದ್ವೆ ನಮ್ಮ ಅಕ್ಕನ ಮಗಳ ಹೊಳ್ಯಪ್ಪಗ ಯರಿಗೆರಿಗೆ ಹೋಗಿ ಕೊಟ್ಟು ಬಂದೀನಿ. ಎರಡನೇ ಮದ್ವೆ ರಬಕವಿಗೆ ಹೋಗಿ ನನ್ನ ಮಗಳು ಕೊಟ್ಟು ಬಂದೀನಿ. ಯಾರೂ ಹೇಳ್ತಿದ್ದಿಲ್ಲ, ನಾನು ಸ್ವಂತ ಬುದ್ಧಿಲೇ. ಮತ್ತು ಅವ್ರು ಇಷ್ಟು ಚಂದ ನಮ್ಗೆ ಸ್ಪಂದಿಸಿ ಈ ರಬಕವಿ ಎಳೆಯಾನು ಏನೂ ಇಲ್ದ ಮದ್ವೆ ಮಾಡ್ಕೊಂಡ. ಆದ್ರೆ ನಮ್ಮ ಅಕ್ಕ ಉಡಿ ತುಂಬಿ ಉಡಿಯದಾಗ ಇಟ್ಕೊಂಡು ಆಕಿ ಎಲ್ಲ ಅಳ್ಯಾಗ ಮಗಳಿಗೆ ಮಾಡಿದ್ಲ. ಆಗ ನಾ ನಡ್ಕೋತ ಅವ್ರ ಮನೆಗೆ ಹೋದ್ರೆ ಅವ್ರು ಹೇಳವ್ರ, ಯಾರು ತಂಗಿ ನೀನು, ಎದಕ್ಕೆ ಬಂದು ಅಂದ್ರೆ ಹೆಣ್ಣು ಕೊಡಕ್ಕೆ ಬಂದೀವಿ ಅನ್ಬೇಕೇನ್ರಿ ನಾವು. ಇಲ್ರಿ ಅಮ್ಮ, ಇಲ್ಲೇ ನಾವು ಸಂಗಿಗೆ ಬಂದಿದ್ದೀವಿ, ನಾ ಮಾಲಿಂಗ್ಪುರದಾಗ ಇದ್ನ್ಯಾಗ ರಬಕವಿ ಗುಡ್ಡ ಏರಿ ಹೊಕ್ಕಿದ್ನಿ, ಈಗೆಲ್ಲ ರೋಡ್ ಆಗೈತಿ. ನನ್ನ ಮಗಳು ಮೂರು ಹಡ್ದು ಆರಾಮದಾಳ, ಯಾವಾಗ ಚಿಗೋನ್ ಕರಿಬೇಕಂತ ಬುದ್ಧಿ ಬರ್ತೈತಿ ಅವಾಗ ಕರೀಲಿ. ಅಲ್ಲಿ ತನಕ ನಾವು ಕಾಯ್ಕೊತಾ ಇದೀವಿ. ಅದು ಒಂದನೇ ಮದ್ವೆ, ಇದು ಎರಡನೇ ಮದ್ವೆ.
ಮತ್ತು ಹಂಗೆ ನಾನು ಮನ್ಯಾಗಿನೂ ಮೂರನೇದು ನಮ್ಮ ಅಕ್ಕನ ಮಗನ, ನಮ್ಮ ಅಣ್ಣನ ಮಗ ಸ್ವಂತ ಖರ್ಚು ಮಾಡಿ ಮಾಡೀನಿ. ಅವಾಗ ಅವ್ರದ್ದು ಸ್ವಲ್ಪ ಇದು ಇತ್ತು. ಈಗ ಅವರು ಚಲೋ ಅದಾರ, ನಾವು ಚಲೋ ಅದೀವಿ. ನನ್ನ ಸೊಸೆ ಅನ್ನಕ್ಕೆ ನಿಂದೇನು ನೀ ಮಾಡಿ ಹೇಳ, ನಮ್ಮಪ್ಪ ನಮ್ಮ ಹೊಲದ ರೊಕ್ಕದಲ್ಲೇ ಮಾಡಿ. ಅವ ರೊಕ್ಕ ಮುಚ್ಚಿಟ್ಕೊಂಡಿದ್ರು ನಾನು ಯಾರು ಕೇಳ್ತಿರ್ಲಿಲ್ಲ. ಅದು ನನ್ನ ಪ್ರೀತಿಲೇ ಮಾಡೀನಿ ಮೂರನೇ ಮದ್ವೆ. ನಾಲ್ಕನೇ ಮದ್ವೆ ನಮ್ಮ ಅಕ್ಕನ ಮಗ ಎಲ್ಲೆಲ್ಲ ಸಿದ್ಧನಾಥದ ತನಕ ಹೋಗಿ ಹೆಣ್ಣು ತೋರಿಸ್ಕೊಂಬಂದ್ನಿ. ಅವನು ಹೆಣ್ಣು ಕೊಡಕ್ಕೆ ಬಂದ್ರೆ ನಮ್ಮನ್ನು ನಂಬಿ ಅವ್ರ ಮನ್ಯಾಗ ಸ್ವಲ್ಪ ಗೊಂದಲ ತಾಪತ್ರೆಯಾಗಿ ಅವ್ರಿಗೆ ಮನಸ್ಸು ತಿಳಿದಲ್ಲಿ ಅವ್ರು ಮಾಡ್ಕೊಂಡ್ರೆ. ಆದ್ರೆ ನಾ ಯಾರ್ದು ಮಾಡಿದ್ರು 10 ರೂಪಾಯಿ ಆಸೆ ಮಾಡ್ತಿದ್ದಿಲ್ಲ. ನನ್ನ ಅಳಿಯ ಏನು ಮಾಡವ, ಅಂಗಡಿ ಬಿಟ್ಟು ಬರ್ತೀರಿ ಅಮ್ಮ, ನೀವು ಒಂದು 2000 ರೂಪಾಯಿ ಅಂಗಡಿಗೆ ಹಾಕೋರಿ ಅಂತಂದು ತಂದು ಕೊಟ್ಟಿದ್ದನ್ನು ನಾವು ಅವ್ರಿಗೆ 2000ಕ್ಕೆ ಒಂದು 10,000 ರೂಪಾಯ್ದು ಅವ್ರಿಗೂ ನಾವು ಉಪಕಾರ ಮಾಡೀನಿ. ಯಾಕೆ ಇದನ್ನೆಲ್ಲ ಹೇಳಾಕತ್ತೀವಿ ಅಂದ್ರೆ, ಮೊನ್ನೆ ಒಬ್ರು ಹೇಳಿದ್ರೆ, ಅಮ್ಮ ನಾವು ಯಾರ್ದು 1 ರೂಪಾಯಿ ತಿನ್ನೋದಿಲ್ಲ ರೀ, ನಾವು ಮದ್ವೆ ಮಾಡಿಸ್ತೀವಿ, ನಮ್ಮನ್ನ ಅಂತೆ ಕಳಿಸ್ರಿ ಅಂತ ಹೇಳಿದ್ರೆ. ಅದಕ್ಕೆ ಪ್ರತಿಯೊಬ್ಬರವರು ಪ್ರೀ ಮದ್ವೆ ಮಾಡೋರು, ನಾನು ವಿಡಿಯೋ ನೋಡಿದವರು ಇದಕ್ಕೆ ನಂಬರ್ ಹಾಕ್ರಿ. ನಮ್ಮ ಸಿಂಧಗಾರ ಮಂದ್ಯಾಗೂ ಹೆಣ್ಣು ಬೇಕು, ಮತ್ತು ನಮ್ಮ ಪಂಚಮಸಾಲಿ ಮಂದಿಯವ್ರಿಗೂ ಹೆಣ್ಣು ಬೇಕು, ಕುರುಬರ ಮಂದ್ಯಾಗೂ ಹೆಣ್ಣು ಬೇಕು, ಗಂಡೂ ಅದಾವೆ, ಒಳ್ಳೆ ಗಂಡು ಮಕ್ಳು ಅದಾರ, ಒಳ್ಳೆ ಫ್ಯಾಮ್ಲಿ, ಹೊಲ ಮನೆ ಇದ್ದವ್ರ. ಒಂದು 10 ಮದ್ವೆ ಮಾಡೀನಿ. ನಾ ಯಾರ್ದು 1 ರೂಪಾಯಿ ತಿನ್ನಂಗಿಲ್ಲ. ಆದ್ರೆ ನಿಮ್ಗೆ ಹೇಳ್ತೀನಿ, ನಾವು ತಿನ್ನೋದಿಲ್ಲ ಮಾಡೋದಿಲ್ಲ ಅಂತ ನಾವು ಇದನ್ನೆಲ್ಲ ಹೇಳಬಾರ್ದು. ಯಾಕಂತ ಹೇಳಬಾರ್ದಂದ್ರೆ ಪ್ರೀತಿ ಅಭಿಮಾನ ಅದಕ್ಕೊಂದು ಧಕ್ಕೆ ಬರ್ತೈತಿ. ಆದರೂ ಈಗೇನು ಮಾಡಾಕತ್ತಾರ, ಒಂದೊಂದು ಹುಡುಗಿಗೆ ಮೂರು ಮೂರು ಮಂದಿ ತೋರಿಸಿ ಇಬ್ಬಿಬ್ಬರಿಗೆ ಅವ್ರಿಗೆ 1,000 ಇವ್ರಿಗೆ 1,000 ಕಲೆಕ್ಷನ್ಲೇ ಮಾಡಾಕತ್ತಾರ್ರಿ ಅಮ್ಮ ಅಂತ ಬಂದು ಮಂದಿ ಹೇಳೋದಕ್ಕೆ ನಾ ಈಗ ಹೇಳಾಕತ್ತೀನಿ. ಯಪ್ಪ, ನಾವು ಅಷ್ಟು ಮಾನವೀಯತೆಯಿಂದ ಬಂದೀವಿ ಅಂದಿದ್ದಕ್ಕೆ ನಮ್ಗೆ ದೇವ್ರ, ನಾ ಇವತ್ತು ಮುಂಜಾನೆ ಬೇಡಿದ್ನಿ ಅಂದ, ಯಾರ ಮನ್ಯಾಗ ಕಷ್ಟ ನಷ್ಟ ಎಷ್ಟೋ ಮನೆಗೆ ಹೋಗಿ ಬಂದೀನಿ ಅಮ್ಮ, ನಮ್ಗೆ ಇನ್ನೂ ಕಷ್ಟ ಐತ್ರಿ, ಪ್ರಾರಬ್ಧ ಎಲ್ಲ ಹೋಗಲಿ, ಕಷ್ಟ ಎಲ್ಲ ಹೋಕ್ಕೈತಿ. ಅವ್ರು ಹೇಳ್ತಾರಮ್ಮ ನಮಗೆ ಕಾಡಾಕತ್ತೈತ್ರಿ, ಅದೆಲ್ಲ ಹೋಗಲಿ ಅಂತ ನಾ ದೇವ್ರಿಗೆ ಬೇಡ್ಕೊತೀನಿ. ನಮ್ಮ ಪ್ರಾರಬ್ಧ, ನಮ್ಮ ಕಾಡಾಟ, ನಮ್ಮ ಮನ್ಯಾಗಿಂದ ಎಲ್ಲ ಹೋಗುತ್ತನ ಅಮ್ಮನ ಅನುಗ್ರಹ ಆಗೋದಿಲ್ಲ. ಆದರೂ ನಾವು ಪ್ರಯತ್ನ ಮಾಡ್ಕೊತ ಇರಬೇಕು, ಫಲ ಕೊಟ್ಟ ಕೊಡ್ತಾ. ಇದು ನಮ್ಮ ಸ್ನೇಹಮ್ಮಂದ ಒಂದು ಎಲ್ಲಿ ಐತ್ರಿ ನನ್ನ ಕೈ, ಒಂದು ಚಪಾತಿಲಿಂದ ಇಷ್ಟೆಲ್ಲ ಹೇಳ್ಬೇಕಾತ. ಎಲ್ಲಾರ ಮನೆಗೂ ಬಂಗಾರದಂಗೆ ಮಕ್ಕಳು ಮೊಮ್ಮಕ್ಳು ಬರಲಿ, ಸ್ವಸ್ಥ್ಯಾರು ಬರಲಿ, ಸಮೃದ್ಧಿ ಆಗಲಿ, ಎಲ್ಲರೂ ನನಗೆ ಕೊಟ್ಟಂಗೆ ಅಮ್ಮ ಎಲ್ಲ ಸುಖ ನೆಮ್ಮದಿ ಶಾಂತಿ ಕೊಡಲಿ. ಎಲ್ಲೇ ದೇವ್ರ ಎಲ್ಲ ದೇವ್ರ ಹೊತ್ತಾರೆ ಹೇಳ್ತೀನಿ, ಯಾರ ದೇವ್ರ ಹೇಳಕ್ಕೆ ಹೋದ್ರೂ ಅವ್ರದ್ದು ಪ್ರಾರಬ್ಧ ಏನೈತಿ, ಅವ್ರ ಮುಖಲಕ್ಷಣ ನೋಡಿ, ಅವ್ರದ್ದು ಏನೈತಿ ಅನ್ನೋದು ನೋಡಿರಿ. ಬರೀ ನೀವೆಲ್ಲರೂ ಎಲ್ಲ ಜಾಗ ಹೊತ್ತವರು, ಎಲ್ಲ ದೇವ್ರು ಹಿಡ್ದವ್ರು, ನಾವು ದೇವ್ರ ಹೇಳಾಕತ್ರ ಪಾಪ ಅವ್ರು ಇಲ್ಲಿ ಬಂದು ಬಿಡ್ತಾರೆ. ಅದಕ್ಕೆ ಪರಿಹಾರ ಆಗ್ಬೇಕು. ಯಾರ್ಯಾರ ಮನೆಗೆ ಹೋಗಿ ನೀವು ಕೇಳ್ಕೊಂಬಂದಿರಿ, ಯಾರ್ಯಾರಿಗೆ ಫಲ ಕೊಟ್ಟಾಳ ದೇವ್ರು, ನಮ್ಗೆಲ್ಲರೂ ಕಮೆಂಟ್ ಮಾಡಿರಿ, ಯಾರಿಗೆ ಕೊಟ್ಟಿಲ್ಲನೂ ಕಮೆಂಟ್ ಮಾಡಿರಿ. ಯಾಕಂತ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಎಷ್ಟೋ ಸೋಷಿಯಲ್ ಮೀಡ್ಯಾದಾಗ ನಾನು ನೋಡ್ತೀನಿ, ಎಷ್ಟು ದೇವ್ರ ಹೇಳೋರು ನೋಡ್ತೀನಿ, ಗದಿಗೆ ಹಾಕೋರು ನೋಡ್ತೀನಿ, ಪೂಜಾರಿಯವ್ರು ನೋಡ್ತೀನಿ. ಅವ್ರು ಇವ್ರಿಗೆ ಅನ್ನೋದು, ಇವ್ರು ಅವ್ರು ಅನ್ನೋದು, ಅದನ್ನೆಲ್ಲ ಯಾರೂ ಮಾಡಬೇಡ್ರಿ. ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಾಕೈತಿ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು. ಆದ್ರೆ ಏನು, ನಮ್ಮಲ್ಲಿ ಒಂದು ಏನರ ಸಲಹೆ ಸಿಗ್ತೈತಿ ಅಂತ ಬರ್ತಾರೆ. ಆ ಸಲಹೆ ಪ್ರಕಾರ ಅಷ್ಟೇ ನಾವು ಅವ್ರಿಗೆ ಹೇಳ್ಬೇಕು. ಆಗೋದಿದ್ರೆ ಮಾತ್ರ ಮಾಡ್ಬೇಕು. ಯಾಕಂದ್ರೆ ನೊಂದು ಮನ್ಸ್ಕೊಳೋದು ಏನೈತೆ ಅಂತ ನನಗೆಲ್ಲ ಗೊತ್ತೈತಿ. ಅದಕ್ಕೆ ನಾನು ಫೋನ್ಯಾಗ ಹೇಳೋದು ಬಿಟ್ಟೆ. ನಾ ಫೋನ್ಯಾಗ ಹೇಳಾಕತ್ತಾನ, ಅದಕ್ಕೆ ಅವಲಂಬನೆ ಆಗಾಕತ್ರು. ಅವ್ರಿಗೆ ಹೇಳಿದೆ ನೋಡಿರಿ, ಬರೀ ಫೋನ್ಯಾಗ ಹೇಳಿದ್ರೆ ಮಾತು ಅಷ್ಟೇ ಆಕ್ಕವು, ಹಾಂ, ಪರಿಹಾರ ಆಗಂಗಿಲ್ಲ. ಅದಕ್ಕೆ ನೀವು ಎಲ್ಲೆಲ್ಲಿ ದೇವಸ್ಥಾನದಾಗ ಇರ್ತೀರಿ, ನಿಮ್ಮ ಊರಾಗ ಯಾವ ದೇವ್ರು ಅದಾರ ಅದೇ ದೇವ್ರಿಗೆ ನಡ್ಕೋರಿ. ಕಷ್ಟ ಎಲ್ಲ ಹೋಗೋ ತನಕ ಕಾಯಿರಿ. ನಿಮ್ಮ ಮಕ್ಳು ಓದ್ತಿದ್ರಂದ್ರೆ ಅದೊಂದು ಗಿಡ, ಓದು ಗಿಡ ಹಚ್ಚೀವಿ. ಎಲ್ಲ ಶಿಕ್ಷಣ ಮುಗಿದ ಮೇಲೆ ಹೂವು ಕಾಯಿ ಬಿಟ್ಟು ಫಲ ಕೊಡ್ತೈತಿ. ಒಂದು ಅಂಗಡಿ ಅನ್ನೋ ಗಿಡ ಹಚ್ಚಿದ ಮೇಲೆ ಚಲೋ ವ್ಯಾಪಾರ ಆಗಿ ನಮಗೆ ಫಲ ಕೊಡ್ತೈತಿ. ಹೊಲ ಅನ್ನೋದು, ತೋಟ ಅನ್ನೋದು ಮಾಡಿದ ಮೇಲೆ ಎಲ್ಲ ಬೆಳೆದ ಮೇಲೆ ಫಲ ಕೊಡ್ತೈತಿ. ಅಲ್ಲಿವರೆಗೂ ನಾವು ಕಾಯ್ಬೇಕು. ಅದಕ್ಕೆ ನಿಮ್ಗೆ ಎಲ್ಲರಿಗೆ ಎದ್ರ ಸಂಬಂಧ ಅಂದ್ರೆ ನನಗೆ ಭಾಳ ಮಂದಿ ಫೋನ್ ಮಾಡಾಕತ್ತಿದ್ರು, ಅಮ್ಮ ದೇವ್ರು ಹೊಲಿಸ್ಕೊಳ್ಳೋದು ಹೆಂಗೆ ರೀ? ಈಗ ನಾವು ಈ ದೇವ್ರನ್ನ ನಮ್ಮ ದೊಡ್ಡ ಮನೆಗೆ ಕಳಿಸ್ಬೇಕು, ವಿಜೃಂಭಣೆಯಿಂದ ಕಳಿಸ್ತೀವಿ. ಯಾಕೆ ಆಕೆ ಅದ ಮನ್ಯಾಕೆ ಅದ ಮನ್ಯಾಗಿರಲಿ, ಸಣ್ಣಾಕಿ ನಮ್ಮ ಮನ್ಯಾಗಿರಲಿ. ನಾ ತಿಳಿದಿದ್ದೆ ದೊಡ್ಡ ಮಗಗೊಂದು ಸಣ್ಣ ಮಗಗೊಂದು ಬಂತ ನಾನು ತಿಳಿದಿದ್ನಿ. ನಮ್ಮಮ್ಮ ಈ ರೀತಿ ಮಾಡ್ತಾಳೆ ಅನ್ನೋದು ತಿಳ್ಕೊಂಡಿಲ್ಲ. ಇವತ್ತು ಶುಕ್ರವಾರ, ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಯಾಕಂದ್ರೆ ನನ್ನ ಸೊಸೆ ಕೇಳಿದೆ ನಾನು. ನೋಡಿರಿ, 24 ತಾಸು ಅಮ್ಮನ ಮುಂದೆ ದೀಪ, ಅಮ್ಮನ ಮುಂದೆ ಕಳಸ. ಆಕಿಗೆ ನಾವು ಏನೇ ಮಾಡಿದ್ರು ಹಾಲಾಗಲಿ. ನೋಡಿರಿ, ಈಗ ಅಮ್ಮಂದಲ್ಲೇ ಇಷ್ಟು ವರ್ಷ ಆದಮೇಲೆ, 2-3 ವರ್ಷ ಆದಮೇಲೆ ಅಮ್ಮಂದ ಕಾಯಿ ಚಿಕ್ತೈತಿ. ನಮ್ಮ ದೊಡ್ಡ ಸೊಸೆಗೂ ಆಕ್ಕವ. ಅಲ್ಲಿವರೆಗೂ ರಾಯಣ್ಣ ಇರ್ತಾನೆ. ಇಲ್ಲಿ ಒಬ್ಬಾಕಿ ಆಯ ಅದಾಳು. ಈ ಸೊಸೆ ಇನ್ನೊಂದು ಗಂಡು ಹಡಿತಾಳು. ಜೈ ಹಿಂದ್.
ಸಾರ್ ಟೇಸ್ಟ್ ನೋಡೋಣ.
ಹಾಂ, ಸಾರು ನೋಡಿ. ಮತ್ತು ನೋಡಿರಿ, ಏನು ದೊಡ್ಡ ನನಗೆ ಕಮೆಂಟ್ ಹಾಕೋ ಅಭಿಮಾನಿ ಮಕ್ಕಳಿಗೆ ಹೇಳ್ತೀನಿ, ಏನು ದೊಡ್ಡ ಬರೀ ಅಡ್ಗೆ ಅಡ್ಗ್ಯಾಗ ಮಾಡೋರ್ಗತ್ಲೆ ತೋರಿಸ್ತಾರ ಅಂತಿದ್ರೆ, ನಾ ಹಂಗಂತೇಳಿ ಯಾರ ಮ್ಯಾಗೂ ಬೇಜಾರು ಮಾಡ್ಕೊಳ್ಳೋದಿಲ್ಲ. ನೋಡಿರಿ, ನನ್ನ ಸೊಸೆ ನುಗ್ಗಿಕಾಯಿ ಹಾಕಿ ಗಡಿಗೆಯಾಗ ಸಾರು ಮಾಡ್ಯಾಳ. ಅದಕ್ಕೆ ಎಲ್ಲರಿಗೆ ಹೇಳ್ತೀನಿ, ನಾನು ಮಾಡಾಕತ್ತಿದ್ದು ನೋಡಿ ಆಕೆ ಕಲ್ತಾಳ. ನೀವು ನಿಮ್ಮ ಅತ್ತ್ಯಾರು ಮಾಡೋದು ನೋಡಿ ನೀವು ಸೊಸ್ತ್ಯಾರು ಕಲೀರಿ. ಯಾರು ಬೇಜಾರಾಗಬೇಡ್ರಿ. ಎಲ್ಲರೂ ನಕ್ಕೊಂತ ಖುಷಿಯಾಗಿ ಈ ಶುಕ್ರವಾರದ ಲಾಗ ಇಲ್ಲಿಗೆ. ಏನೋ ಮಾಡ್ತಾರಲ್ಲ ಹಿಂಗೆ ಕೈ ನನ್ನ ತೋರಿಸ್ಬಿಡುವ ಅವರು. ನಮಸ್ತೆ. ಇವತ್ತು ಶುಕ್ರವಾರ ಐತಿ. ಎಲ್ಲರಿಗೂ ಅಮ್ಮನ ಕಡೆಯಿಂದ ಎಲ್ಲರಿಗೂ ಒಳ್ಳೇದಾಗಲಿ. ಬಾಯ್.